Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day forty two ninety days ಚಾಲೆಂಜಲ್ಲಿ forty two days ನೋಡಿ. ಊರಿಗೆ ಹೋಗಿದ್ನೆಲ್ಲ, ಊರಿಗೆ ಹೋಗಿ ಬಂದ ನಂತರ ಸರ್ಕ್ಯೂಟ್ ಆಯಿತು. ಸರ್ಕ್ಯೂಟ್ ಆದಮೇಲೆ ಇವತ್ತು ಬ್ಯಾಕ್ ಆ್ಯಂಡ್ ಬೈಸೆಪ್ಸ್ ಮಾಡ್ತೀನಿ ನೋಡಿ. ಇವತ್ತು ನೈಂಟಿ ಡೇಸ್ ಚಾಲೆಂಜಲ್ಲಿ ಫಾರ್ಟಿ ಟು ಡೇಸ್ ಇವತ್ತು ಬ್ಯಾಕ್ ಆ್ಯಂಡ್ ಬೈಸೆಪ್ಸ್ ಮಾಡ್ತೀನಿ. ಊರಲ್ಲಿ ವೆಯ್ಟ್ ಟ್ರೈನಿಂಗೇ ಮಾಡ್ತಾ ಇರಲಿಲ್ಲ, ಇಲ್ಲಿ ತಿರ್ಗಾ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಅಲ್ಲಿ ಸಿಕ್ಕಾಪಟ್ಟೆ ಬರ್ನ್ ಆಗಿತ್ತು ಬಿಡಿ, ಬೇರೆ ಬೇರೆ ಎಲ್ಲ ಎಕ್ಸಸೈಸ್ ಮಾಡಿ. ಇವತ್ತು ಬ್ಯಾಕ್ ಮತ್ತು ಬೈಸೆಪ್ಸ್. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ಫ್ರೀ ಮಾಡಿಕೊಂಡೇ ಮಾಡಿ. ಫ್ರೀ ಏನಕ್ಕೆ ನೋಡಿ ನೋಡಿ, ಅದು ಲಾಸ್ಟು ಇಂಜುರಿ ಕೂಡ ಅಂದರೆ ಸಡನ್ನಾಗಿ ಅಲ್ಲಿ ಹೊಳೆ ಇರಿದೆ, ಹೊಳೆಯಲ್ಲಿ ಹೋಗ್ಬಿಟ್ಟು ಎಗರಕ್ಕೆ ಹೋಗ್ಬಿಟ್ಟು ಸಡನ್ನಾಗಿ ಎಗರಿದಾಗ ನೀರಲ್ಲಿ ಕೈ ಹಿಂಗೆ ಮೇಲೋಯ್ತು. ಮೇಲೆ ಹೋಗೋಣ ಶೋಲ್ಡ್ರ್ ಹಿಡ್ಕೊಂಬಿಟ್ಟಿತ್ತು ನೋಡಿ, ಅಲ್ಲೊಂದು ಸ್ವಲ್ಪ ಏನಾಯಿತು. ಅದೊಂದು ಮತ್ತೆ ಟೇಕ್ ಟೈಮ್ ತೊಗೊಂತು. ಊರಲ್ಲಿದ್ದೆ ಹೆಂಗೋ ರೆಸ್ಟ್ ಆಯಿತು, ಪರವಾಗಿಲ್ಲ. ಪೇಯ್ನ್ ನೋಡಿ ನೋಡಿ ಅದಕ್ಕೆ ಹೇಳೋದು ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ ಯಾವಾಗಲೂ ಎಕ್ಸಸೈಸ್ ಮಾಡೋರಿಗೆ ಇಂಜುರಿ ಚಾನ್ಸಸ್ ಕಮ್ಮಿ, ಸ್ವಲ್ಪ ತಡ್ಕೊಳ್ಳುತ್ತೆ ದೇಹನ, ಫಿಟ್ಟಾಗಿರೋರಿಗೆ ತಡ್ಕೊಳ್ಳುತ್ತೆ. ಹಂಗೆ ಕಾರ್ ಗೀರ್ ನೋಡಿ ಸ್ವಲ್ಪ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದ್ದರೆ ತಡ್ಕೊಳುತ್ತವೆ, ಇಂಜುರಿ ಚಾನ್ಸಸ್ ಕಮ್ಮಿ. ಹಾಗೆ ಆಕ್ಸಿಡೆಂಟ್ ಆದಾಗೂ ತಡ್ಕೊಳ್ತವೆ ಅಂತ. ಹಾಗೆ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರ್ಬೇಕು ನೋಡಿ, ಹಂಗಂದ್ರೆ ದೇಹನೂ ಫಿಟ್ಟಾಗಿರಬೇಕು, ಮಸಲ್ ಮಾಸ್ ಚೆನ್ನಾಗಿರಬೇಕು ನೋಡಿ. ಅದಕ್ಕೆ ಎಕ್ಸಸೈಸ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಆರೋಗ್ಯಕರ ಒಳ್ಳೆಯ ಆಹಾರ ತಿನ್ನಬೇಕು, ಒಳ್ಳೆ ಡಯಟ್ ಮಾಡಬೇಕು ನೋಡಿ. ಎಸ್, ಸ್ಕ್ವಾಟ್ ಮಾಡಬೇಕು. ಸ್ಕ್ವಾಟ್ ಮಾಡಿದ್ರೆ ನೈಂಟಿ ಡಿಗ್ರಿ ನೋಡಿ, ನೈಂಟಿ ಡಿಗ್ರಿ ಹೋಗಬೇಕು ಬರಬೇಕು ನೋಡಿ. ಒಳ್ಳೆ ಆಹಾರ ತಿನ್ನಬೇಕು ಯಾವಾಗಲೂ. ನಾನು ಯಾವಾಗಲೂ ಏನು ಹೇಳ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ಸಣ್ಣ ಆಗ್ಬಿಟ್ಟಿದ್ದೀನಿ, ಎಲ್ಲ ಪ್ಯಾಂಟ್ ಬಟ್ಟೆಗಳೆಲ್ಲ ಪ್ಯಾಂಟ್ ಎಲ್ಲ ಲೂಸ್ ಆಗ್ತಾಯಿದೆ. ಎಸ್ ಹ್ಞೂ ಎಸ್, ಬ್ಯಾಕ್ ನೋಡಿ. ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಲ್ಯಾಟ್ ಪುಲ್ ಡೌನ್ ನೋಡಿ. ಲ್ಯಾಟ್ ಪುಲ್ ಡೌನ್ ಮಾಡಬೇಕಾದ್ರೆ ಕರೆಕ್ಟಾಗಿ ತುಂಬ ಜನ ಹೇಳ್ತಾರೆ ನೋಡಿ, ಇವಾಗ ಫೋರ್ ಆರ್ಮ್ಸ್ ಫುಲ್ ಅಂದರೆ ಫೋರ್ ಆರ್ಮ್ಸ್ ಫೇಲ್ಯೂರ್ ಆಗುತ್ತೆ ಅಂತ ನೀವು ಗಟ್ಟಿಯಾಗಿ ಇಟ್ಕೋಕೆ ಹೋಗ್ಬಿಡಿ ದಯವಿಟ್ಟು. ಒಂದು ಲೆವೆಲ್ ಒಳಗೆ ಇಟ್ಕೊಳ್ಳಿ ಅಷ್ಟೇ. ತಮ್ಮನ್ನ ಕರೆಕ್ಟಾಗಿ ಇಟ್ಕೊಂಡು pull down, breathe out, slow breathe in ಅಷ್ಟೇ ನೋಡಿ. ಮತ್ತು ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, pull down, breathe out, slow breathe in ನೋಡಿ. ಎಸ್, ಯಾವಾಗಲೂ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದೇ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಯಾವಾಗಲೂ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ಮಾಡೋದೇ ಇಲ್ಲ ನೋಡಿ. ನಾನು ಮೊನ್ನೆ ಹುಡುಗ ಹೇಳ್ತಾ ಇದ್ದೆ, ಅಣ್ಣ ನನಗೆ ಫೇಲ್ಯೂರ್ ಗೊತ್ತೇ ಆಗ್ತಾಯಿಲ್ಲ ಅಣ್ಣ ಬ್ಯಾಕ್ ಮೇಲೆ. ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ ನೀವು. ಮಾ ಮೇನ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಹೋಲ್ಡ್ ಮಾಡಬೇಕು, ಫೀಲ್ ಮಾಡಬೇಕು ನೀವು. ಇನ್ನೊಂದೇನೆಂದರೆ ಯಾವ ಕಡೆ ಜಾಸ್ತಿ ಆಗುತ್ತೋ ಅಲ್ಲಿ ಫೇಲ್ಯೂರ್ ಆಗಿಬಿಡುತ್ತೆ. ಇವಾಗ ನೋಡಿ, ಫೋರ್ ಆರ್ಮ್ಸ್ ಗಟ್ಟಿಯಾಗಿ ಇಟ್ಕೊಂಡಿರ್ತಾರೆ, ಫೋರ್ ಆರ್ಮ್ಸ್ ಆರ್ಮ್ಸ್ ಅಂದರೆ ಬೈಸೆಪ್ಸ್ ಫುಲ್ ಆಗುತ್ತಲ್ವ, ಅಲ್ಲಿ ಕಾನ್ಸಂಟ್ರೇಟ್ ಮಾಡಿಬಿಡ್ತಾರೆ. ಆ ಕಡೆ ಅಣ್ಣ ಅಲ್ಲಿ ಫೀಲ್ ಆಗ್ತದೆ, ಅಲ್ಲಿ ಫೀಲ್ ಆಗ್ತದೆ ಅಂತ.
ದಯವಿಟ್ಟು ನೀವು ಏನು ಎಕ್ಸಸೈಸ್ ಮಾಡ್ತಿರ್ತೀರೋ ಅಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು. ಇವಾಗ ನೋಡಿ, ಬೈಸಿಪ್ಸ್ ಮಾಡ್ತೀನಿ, ಬೈಸಿಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಬ್ಯಾಕ್ ಮಾಡ್ತಾಯಿದ್ರೆ ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಲ್ಯಾಟ್ಸ್ ಇವಾಗ ನೋಡಿ, bicep muscle concentrate, squeeze, press ಮಾಡಿ ಹೋಲ್ಡ್ ಮಾಡಿ ನಿಧಾನವಾಗಿ ಬಿಡಬೇಕು ನೋಡಿ. ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು. ನಿಮಗೆ ಫೀಲ್ ಮಾಡೋದಾಗೆ ಗೊತ್ತಾಗೋದು ನೋಡಿ. ಕಾನ್ಸಂಟ್ರೇಟ್ ಮಾಡಬೇಕು, ಹಿಂಗೆ ಇಟ್ಕೊಂಡು ಪ್ರೆಸ್ ಮಾಡಿ ಹೋಲ್ಡ್ ಮಾಡಬೇಕು. ತುಂಬ ಜನ ಇಲ್ಲಿ ಮಾಡ್ತಾ ಇರ್ತಾರೆ, ಎಲ್ಲೋ ಎಲ್ಲೋ ಯೋಚನೆ ಮಾಡ್ತಾ ಇರ್ತಾರೆ ನೋಡಿ. ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ಔಟ್ ಮಾಡಿ, ಸ್ಲೋ ಬ್ರೀದ್ ಇನ್ ಮಾಡಿ. ಒಳ್ಳೆ ಮಸಲ್ ಬಿಲ್ಡ್ ಮಾಡಬೇಕಂದ್ರೆ ಕರೆಕ್ಟಾಗಿ ಮಾಡಬೇಕು. ಅದ್ರ ಜೊತೆ ಒಳ್ಳೆ ಡಯಟ್ ಇಟ್ಕೋಬೇಕು ನೋಡಿ. ಪ್ರೋಟೀನ್ ಫೈಬರ್ ಚೆನ್ನಾಗಿ ಇಟ್ಕೊಂಡು ಒಳ್ಳೆ ಡಯಟ್ ಮಾಡಿದ್ರೆ ಆರಾಮಾಗಿ ನೀವು ಮಸಲ್ ಮಾಸ್ ಇನ್ಕ್ರೀಸ್ ಮಾಡ್ಬೋದು. ತುಂಬ ಜನ ಕರೆಕ್ಟಾಗಿ ಡಯಟೇ ಮಾಡಲ್ಲ, ಡಯಟ್ ಮಾಡಬೇಕು. ಹಾಗೆ ಎಕ್ಸಸೈಸ್ ಮಾಡ್ತಾರೆ, ಕರೆಕ್ಟಾಗಿ ಡಯಟ್ ಮಾಡಲ್ಲ. <laughs> ಎಕ್ಸಸೈಸ್ ಮಾಡಿ ಕೆಲವೊಬ್ಬರು ಡಯಟ್ ಮಾಡ್ತಾರೆ, ಕರೆಯಾಗಿ ಇಲ್ಲಿ ಟೇರ್ ಮಾಡಿ ಫೇಲ್ಯೂರ್ ಮಾಡಲ್ಲ ನೋಡಿ. ಫುಲ್ ಫೇಲ್ಯೂರ್ ಮಾಡಿ ಒಳ್ಳೆ ಮಸಲ್ ಟೇರ್ ಮಾಡಿ ಹೋಗಬೇಕು, ಒಳ್ಳೆ ಡಯಟ್ ಮಾಡಬೇಕು. ಕರೆಕ್ಟಾಗಿ ಮಾಡ್ತಾರೆ. ಕೆಲವೊಬ್ಬರು ರೆಸ್ಟ್ ಕೊಡಲ್ಲ, ಎಲ್ಲನೂ ಇರಬೇಕು ನೋಡಿ. ಎಸ್, ಲ್ಯಾಟ್ ಪುಲ್ ಡೌನ್ ಆಯಿತು, ಬೈಸಿಪ್ ಡಂಬಲ್ ಬೈಸಿಪ್ಸ್ ಕರ್ಲ್ ಆಯಿತು. ಥರ್ಡ್ ವೇರಿಯೇಷನ್ ಬಂದುಬಿಟ್ಟು ಹಾಗೆ ಮಿಡ್ ರೋ ರೋಯಿಂಗ್ ನೋಡಿ, ಮಿಡಲ್ ನೋಡಿ. ರೋಯಿಂಗ್ ಮಾಡಬೇಕಾದ್ರೆ ಕರೆಕ್ಟಾಗಿ ಇಟ್ಕೊಳ್ಳಿ. ಎಸ್, ಬ್ಯಾಕ್ ಸ್ಟ್ರೈಟಾಗಿ ಇಟ್ಕೊಳ್ಳಿ, ಕೋರ್ ಅಬ್ಡಮಲ್ ಎಂಗೇಜ್ ಮಾಡಿ, pull, breathe out, slow breathe in ನೋಡಿ. ಕರೆಕ್ಟಾಗಿ ಇಡ್ಬೇಕು, ನೆಕ್ ಮೇಲೆ ಚಿನ್ ಕರೆಕ್ಟಾಗಿ ಇಟ್ಕೊಂಡು ಪುಲ್ ಮಾಡಿ ನಿಧಾನವಾಗಿ ಬಿಡ್ಬೇಕು ನೋಡಿ. ಎಸ್, ಇದು ತುಂಬ ಜನ ಮೇಲೆ ಎಳ್ಕೊತಾರೆ, ಮೇಲೆ ದಯವಿಟ್ಟು ಎಳ್ಕೊಕೆ ಹೋಗ್ಬಿಡಿ, ಕೆಳಗೆ ಎಳ್ಕೊಬೇಕು ನೋಡಿ. ಆ ರಿಸ್ಟ್ ಎಲ್ಬೋ ಕರೆಕ್ಟಾಗಿ ಬರ್ತದಲ್ಲ, ಆಗ ಬರ್ಬೇಕು ನೋಡಿ. ಪುಲ್ ಮಾಡಿದಾಗ ಅಲ್ಲಿರಬೇಕು ರಿಸ್ಟು ಮತ್ತು ಎಲ್ಬೋ ಹಿಂಗಿರ್ಬೇಕು ನೋಡಿ. ತುಂಬ ಜನ ಮೇಲೆ ಎಳ್ಕೊಂಬಿಡ್ತೀರ, ಅದು ಶೋಲ್ಡರ್ ಸ್ಟ್ರೈನ್ ಆಗುತ್ತೆ, ಶೋಲ್ಡರ್ ಮೇಲಾಗುತ್ತೆ, ಟ್ರಾಪ್ಸ್ ಕಾಂಟ್ರಾಕ್ಟ್ ಆಗುತ್ತೆ, ಹಂಗೆ ಮಾಡ್ಬೋದು ನೋಡಿ. ಕೆಳಗಿರಬೇಕು, ಪುಲ್ ಮಾಡಬೇಕು ಕರೆಕ್ಟಾಗಿ. ಎಸ್, ಇಷ್ಟೇ ಗೊತ್ತಿರಬೇಕು. ಮೊಮೆಂಟಮ್ ತುಂಬ ಜನ ನೋಡಿ ಹಿಂದೆ ಹೋಗೋದು ಮುಂದೆ ಹೋಗೋದು ಹಿಂದೆ ಹೋಗೋದು ಮುಂದೆ ಹೋಗೋದು ಆ ಥರ ಮಾಡೋಕೆ ಹೋಗ್ಬಿಡಿ. ದಯವಿಟ್ಟು ಕರೆಕ್ಟಾಗಿ ಕುತ್ಕೊಳ್ಳಿ ನೋಡಿ. ಕರೆಕ್ಟಾಗಿ ಕುತ್ಕೊಂಡು ಹಿಂದೆ ಮುಂದೆ ಹೋಗ್ಕೊಬಿಡಿ, ಎಲ್ಲ ಫಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೆವಿ ಆದಾಗ ಲಾಸ್ಟ್ ಆದಾಗ ಲಿಟಲ್ ಬಿಟ್ ಚೀಟ್ ಆಗುತ್ತೆ, ನಿಮ್ಮ ಆಲ್ಮೋಸ್ಟ್ ಚೀಟ್ ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಅಲ್ಲೇ ಇರಿ. ಎಸ್, ಲ್ಯಾಟ್ ಪುಲ್ ಡೌನ್ ಆಯಿತು, ಡಂಬಲ್ ಬೈಸೆಪ್ಸ್ ಕರ್ಲ್ ಆಯಿತು, ರೋಯಿಂಗ್ ಆಯಿತು. ಇವಾಗ ಬಾರ್ಬಲ್ ಬೈಸೆಪ್ಸ್ ಕರ್ಲ್ ವೈಡ್ ನೋಡಿ. ಬಾರ್ಬಲ್ ರಾಡಲ್ಲಿ ನೋಡಿ ವೈಡ್ ಇಟ್ಕೊಂಡು ಮಾಡಿದಾಗ ಯಾವ್ದು ವರ್ಕ್ ಆಗುತ್ತೆ ಹೇಳಿ? ಲಾಂಗ್ ಹೆಡ್ ಮಸಲ್ ಅಲ್ಲ, ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ಎಸ್, ಕ್ಲೋಸ್ ನೋಡಿ, ಅದರ long head short head muscle ಇರುತ್ತೆ ಬೈಸಿಪ್ಸ್ ನೋಡಿ. ಇವಾಗ ಈ ವೈಡ್ ಇಟ್ಕೊಂಡು ಮಾಡಿದಾಗಿದೆಯಲ್ವ, ಅಲ್ಲಿ ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ಲಾಂಗ್ ಇಟ್ಕೊಂಡು ಸರ್ ಹತ್ತಿರ ಇಟ್ಕೊಂಡು ಮಾಡಿದಾಗ ಅದು ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ದಯವಿಟ್ಟು ಲಾಕ್ ಹಾಕ್ಕೋಬೇಕು ನೋಡಿ, ದಯವಿಟ್ಟು ಲಾಕ್ ಹಾಕ್ಕೊಳ್ಳಿ. ಅದು ಆ್ಯಕ್ಚುಲಿ ಹೊಸ ಪ್ಲೇಟ್ ನೋಡಿ, ಫಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಡಂಬಲ್ಸು ಬಂತು, ಪ್ಲೇಟ್ಸು ಬಂತು ನೋಡಿ. ಹಾಗೆ ಡಂಬಲ್ ಪ್ಲೇಟ್ಸ್ ತುಂಬ ಚೆನ್ನಾಗಿದೆ ನೋಡಿ. ಲಾಸ್ಟ್ ಟೈಮ್ ಹೇಳ್ತಾ ಇದ್ದೀನಿ ನಿಮ್ಗೆ, ಯಾರಿಗಾದ್ರೂ ಬೇಕಾದರೆ ದಯವಿಟ್ಟು ಹೇಳಿ ಅಂತ. ಜಿಮ್ಗೆ ಯಾರು ಗೊತ್ತಿರೋರಿಗೆ ಅಥವಾ ನೀವು ಎಲ್ಲ ಮಾಡ್ತಾ ಇರೋರಿಗೆ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಇಸ್ಕೊಡ್ತೀವಿ ನೋಡಿ ನಾವು. Yes, pull, breathe out, slow breathe in, bicep muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ.
ಎಸ್, ತುಂಬ ದಿನ ಆಗಿತ್ತು ನೋಡಿ. ವೆಯ್ಟ್ ಸ್ವಲ್ಪ ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡಿದೆ. ಲಿಟ್ಲ್ ಬಟ್ ಚೀಟ್ ಆಯ್ತು, ಬಿಟ್ಬಿಟ್ಟೆ ನೋಡಿ. ತುಂಬಾ ಸ್ವಿಂಗ್ ಆಗಬಾರ್ದು ನೋಡಿ, ಹಿಂಗೆ ಹಿಂಗೆಲ್ಲ ಮೂಮೆಂಟ್ ಮಾಡ್ಕೊಂಡು ಮಾಡಿದ್ರೆ ಮತ್ತೆ ಲೋವರ್ ಬ್ಯಾಕ್ ಸ್ಟ್ರೈನ್ ಆಗುತ್ತೆ, ಬೇಡ ಅಂತ ಬಿಟ್ಬಿಟ್ಟೆ ನೋಡಿ. ಎಸ್, ಅಗೇನ್ ಬ್ಯಾಕ್ ನೋಡಿ, ಟೀ ಬಾರ್ ಬರುತ್ತಲ್ವ, ಟೀ ಬಾರಲ್ಲೇ ನೋಡಿ ಇದು, ಅದಕ್ಕೆ ಆಲ್ಟ್ರ್ನೇಟ್ ಮಾಡಿ ಡಿಸೈನ್ ಮಾಡಿರೋಂಥದ್ದು ಇದು. ಟೀ ಬಾರ್ ರೋಯಿಂಗ್ ನೋಡಿ, ಹಳೆಯದೆಲ್ಲ ಮಾಡ್ತಿದ್ದಾರೆ ನೋಡಿ, ತುಂಬ ಹಳೆ ಒಂದು ರಾಡ್ ಇಟ್ಕೊಂಡು ಆ ಥರ ಇರೋದು ಇದು. ಫಾರ್ಟಿ ಫೈವ್ ಡಿಗ್ರಿ ಬ್ಯಾಕ್ ರೋಯಿಂಗೇ ನೋಡಿ ಇದು. ಎಸ್, ಫಾರ್ಟಿ ಹಿಂಗೆ ನೋಡಿ, pull breathe out, slow breathe in ಅಷ್ಟೇ ಇರಬೇಕು. ಇದು ತುಂಬ ಜನ ಬ್ಯಾಕ್ ಕರೆಕ್ಟಾಗಿ ಇಟ್ಕೋಬೇಕು ನೋಡಿ. ಕೆಲವೊಬ್ರು ಅಂತಾರೆ ನೀಟಾಗಿ ಇಟ್ಕೊಳ್ಳೋದಿಲ್ಲ, ಹಿಂಗಿರ್ಬೇಕು ನೋಡಿ, ಪೊಸಿಷನ್ ಹಾಗೇ ಇರಬೇಕು. ಹಿಪ್ಪು ಮತ್ತು ಶೋಲ್ಡರ್ ಒಂದೇ ಲೆವೆಲ್ ಬರಬೇಕು. ಶೋಲ್ಡ್ರಿಂದ ಹಿಪ್ ಲೆವೆಲ್, ಹಿಪ್ಪಿಂದ ನೀ, ನೀಯಿಂದ ಹ್ಯಾಂಕಲ್ ಹಿಂಗಿರ್ಬೇಕು ನೋಡಿ. ಫುಲ್ ಮಾಡಬೇಕು, slow breathe out, breathe in ಮಾಡಬೇಕು ನೋಡಿ. ಎಸ್, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ ದಯವಿಟ್ಟು. ಅವಾಗ ಚೇಂಜ್ ಮಾಡ್ತಾ ಇರ್ಬೇಕು ನೋಡಿ. ನಾನು ಫಾರ್ಟಿ ಫೈವ್ ಡಿಗ್ರಿ ಬಂದುಬಿಟ್ಟು ಡಂಬಲ್ ರೋಯಿಂಗಲ್ಲಿ ಮಾಡ್ತಾಯಿದ್ದೆ, ಬಾರ್ಬಲ್ ರೋಯಿಂಗು, ಟೀ ಬಾರಲ್ಲಿ, ಆಮೇಲೆ ಕೇಬಲಲ್ಲಿ ಮಾಡಿದ್ದೀನಿ. ಅದೇ ಥರ ಚೇಂಜ್ ಮಾಡ್ತಾ ಇರಬೇಕು ಅವಾಗವಾಗ. ಒಂದು ಫೋರ್ ಟು ಫೈವ್ ವೀಕ್ಸ್ ಮಾಡಿ ದಯವಿಟ್ಟು. ಫೋರ್ ಟು ಫೈವ್ ವೀಕ್ಸ್ ಆದ ನಂತರನೇ ಚೇಂಜ್ ಮಾಡ್ಕೊಳ್ಳಿ. ಕೆಲವೊಬ್ಬರು ಹತ್ರ ವೀಕ್ಲಿ ವೀಕ್ಲಿ ಚೇಂಜ್ ಮಾಡ್ಕೊಂಬಂದ್ರೆ ಈ ವಾರ ಮಾಡಿರ್ತಾರೆ, ನೆಕ್ಸ್ಟ್ ಬೇರೆ ಚೆಸ್ಟ್ ಮಾಡ್ತೀನಿ, ಆ ಥರಕ್ಕಿಂತ ಫೋರ್ ಟು ಫೈವ್ ಅಲ್ಲೇ ಮಾಡಬೇಕು. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಏನಂದರೆ ಎಷ್ಟು ವೆಯ್ಟ್ಸ್ ಮಾಡ್ತಾಯಿದ್ದೀನಿ ಎಷ್ಟಿಲ್ಲ ಅಂತ ನೋಟ್ ಮಾಡ್ಕೋಬೋದು ನೀವು. ಹ್ಯಾಮರ್ ಕರ್ಲ್ ನೋಡಿ, ಅಲ್ಲಿ ಬ್ಯಾಕ್ ರೋಯಿಂಗ್ ಆಯಿತು, ಹ್ಯಾಮರ್ ಕರ್ಲ್ ನೋಡಿ. ಎಸ್, ಹ್ಯಾಮರ್ ಕರ್ಲ್ ಮಾಡಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ ದಯವಿಟ್ಟು. Breathe out, slow breathe in. ತುಂಬ ಜನ ನೋಡಿ ಅದು ಹೇಳ್ತಾ ಇದ್ದೆ ನಾನು, ಅದೇ four to five weeks same exercise ಮಾಡಬೇಕು. ತುಂಬ ವಾರ ವಾರ ದಯವಿಟ್ಟು ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಅವಾಗ ನಿಮಗೆ ಅಬ್ಸರ್ವ್ ಆಗುತ್ತೆ, ನಿಮ್ಮ ವೆಯ್ಟ್ ಗೊತ್ತಾಗುತ್ತೆ, ಯಾವ ವೆಯ್ಟ್ಸ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಿರುತ್ತೆ. ಒಂದು ಟೆನ್ ಕೆ ಜಿ ಮಾಡ್ತಾಯಿದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಇನ್ಕ್ರೀಸ್ ಮಾಡ್ಬೋದು, ಟ್ವೆಲ್ ಪಾಯಿಂಟ್ ಫೈವಿಂದ ಫಿಫ್ಟೀನ್ಗೆ ಹೋಗ್ಬೋದು. ಆ ಥರ ನೀವು ವಾರ ವಾರ ಇನ್ಕ್ರೀಸ್ ಮಾಡಿದ್ ವಾರ ವಾರ ಬೇರೆ ಚೇಂಜ್ ಮಾಡ್ತಾಯಿದ್ರೆ ಅಲ್ಲಿ ಮತ್ತೆ ಅದು ಟೇಕ್ ಟೈಮ್, ಮತ್ತೆ ಬೇರೆ ಸೈಕಲ್ ಬರ್ತಾ ಇರುತ್ತೆ. ಹಂಗೆ ಮಾಡೋಕೆ ಹೋಗ್ಬೋದು. Four to five weeks same ಮಾಡಿ. ಇವಾಗ ಬೆಂಚಲ್ಲಿ ಸೇಮ್ ಮಾಡ್ತಾಯಿದ್ರೆ ಒಂದು four to five weeks same ಮಾಡಿ. ಇವಾಗ ಹತ್ತು ಕೆ ಜಿ ಮಾಡ್ತಾಯಿದ್ರೆ ಹನ್ನೆರಡುವರೆಗೆ ಹೋಗಬೇಕು, ಆ ಥರ ಅದು ಬ್ಯಾಲೆನ್ಸ್ ಸಿಗುತ್ತೆ, ಸ್ಟ್ರೆಂತ್ ಗೊತ್ತಾಗುತ್ತೆ. ಅದಕ್ಕೆ ಗ್ರ್ಯಾಜುವಲ್ ಆಗಿ ನೆಕ್ಸ್ಟ್ ಲೆವೆಲ್ ಹೋಗಬೇಕು, ಆಮೇಲೆ ಮತ್ತೆ ಚೇಂಜ್ ಮಾಡ್ಕೊತಾ ಇರಬೇಕು. ನೀವು ವಾರ ವಾರ ಚೇಂಜ್ ಮಾಡಿದ್ರೆ ಅದು ಅಬ್ಸರ್ವ್ ಮಾಡೋಕ್ಕಾಗಲ್ಲ, ಬೇರೆ ಥರ ಅದು. ನಿಮಗೆ ಸೈಕಲ್ ಅಂದರೆ ಒಂದೇ ಫ್ಲೋ ಹೋಗ್ತಾ ಇರ್ಬೇಕು ಒಂದು ಫೋರ್ ಟು ಫೈವ್ ವೀಕ್ಸ್, ಅದಾದ ನಂತರ ಚೇಂಜ್ ಮಾಡಬೇಕು ನೋಡಿ. ಎಸ್, ಹ್ಯಾಮರ್ ಕರ್ಲ್ ಆಯಿತು. ಇಲ್ಲೇ ನೋಡಿ ಕೇಬಲ್ ಫುಲ್ ಡೌನ್ ಮಾಡ್ಕೊಂಡಿದ್ದು ಫಾರ್ಟಿ ಫೈವ್ ಡಿಗ್ರಿ. ಎಸ್, ಅದೇ ಹೇಳ್ತಾ ಇದ್ದೀನಿ, four to five weeks same ಮಾಡ್ಕೊಳ್ಳಿ ದಯವಿಟ್ಟು. ತುಂಬ ಜನ ಮಾಡೋದೇ ಇಲ್ಲ ನೋಡಿ, ಒಂದೊಂದು ವಾರಕ್ಕೆ ಒಂದು ಸತಿ ಚೇಂಜ್ ಮಾಡ್ತಾ ಇರ್ತೀರ. ಹಂಗೆ ಮಾಡೋದಕ್ಕಿಂತ Four to five weeks save ಮಾಡ್ಕೊಳ್ಳಿ. ಆಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಕರೆಕ್ಟಾಗಿ ನೋಡಿ. ಇದನ್ನು ತುಂಬ ಜನ ರಾಂಗ್ ಮಾಡೋಕ್ಕೆ ಹೋಗ್ತೀರಾ. ತುಂಬ ದಪ್ಪ, ತುಂಬ ಅಂದರೆ ಹಿಂಗೆ ರೌಂಡ್ ಮಾಡ್ಕೋಬಾರ್ದು ನೋಡಿ, ಬ್ಯಾಕ್ ಕರೆಕ್ಟಾಗಿರಬೇಕು. ಆಮೇಲೆ ಇದರಲ್ಲಿ ಏನಂದರೆ ಸ್ವಲ್ಪ ಎಲ್ಬೋ ಬೆಂಡ್ ಮಾಡಿಬಿಟ್ರೆ ಅಂದ್ಕೊಳ್ಳಿ, ಟ್ರೈಸಿಪ್ಸ್ ವರ್ಕ್ ಆಗಿಬಿಡುತ್ತೆ. ಅದಕ್ಕೆ ಟ್ರೈಸಿಪ್ ಪುಷ್ ಡೌನ್ ಆಗಿಬಿಡುತ್ತೆ ನೋಡಿ. ಸ್ಟ್ರೈಟಾಗೆ ತೊಗೊಂಡು ಹಾಗೆ ಸ್ಟ್ರೆಚ್ ಮಾಡಬೇಕು ನೋಡಿ, ಇದು ಸ್ಟ್ರೆಚ್ ಆಗಬೇಕಿದು. ಈಗ ಮಸಲ್ ಕಾಂಟ್ರಾಕ್ಟ್ ಆಗುತ್ತೆ. ಕಾಂಟ್ರಾಕ್ಟ್ ಆದಮೇಲೆ ರಿಲೀಸ್ ಮಾಡಬೇಕು. ಎಸ್, ಹಿಂಗೆ ಇಟ್ಕೊತೀರಾ, ನಿಧಾನವಾಗಿ ಬಿಡಬೇಕು ನೋಡಿ. ಹಿಂಗೆ ಇಟ್ಕೊತೀರಾ, ನಿಧಾನವಾಗಿ ಬಿಡಬೇಕು ನೋಡಿ. ಬ್ಯಾಕ್ ಫುಲ್ ಸ್ಟ್ರೆಚ್ ಆಗ್ಬೇಕು. ನಿಮ್ಮ ಲ್ಯಾಟ್ಸ್ ಎರಡೂ ಶೋಲ್ಡರ್ ಬ್ಲೇಡ್ ಇರುತ್ತೆ, ಫುಲ್ ಸ್ಟ್ರೆಚ್ ಆಗ್ಬೇಕು. ಹಿಂಗೆ ಸ್ಟ್ರೆಚ್ ಆಗುತ್ತೆ, ಮತ್ತು ರಿಲೀಸ್ ಅಂದರೆ ಕಾಂಟ್ರಾಕ್ಟ್ ಮಾಡ್ಕೊತೀರಾ, ರಿಲೀಸ್ ಮಾಡ್ತೀರಾ, ಮತ್ತು ಕಾಂಟ್ರಾಕ್ಟ್ ಮಾಡ್ಕೊತೀರಾ, ಅಷ್ಟೇ ನೋಡಿ. ಎಸ್, ಇದು ನೋಡಿ, ಬ್ರೀದ್ ಔಟ್ ಸ್ಲೋ ಬಿಡ್ಬೇಕಾದ್ರೆ ಬ್ರೀದ್ ಇನ್ ಮಾಡಬೇಕು. ಯಾವಾಗ gravity again gravity force control ಮಾಡ್ಕೊಂಡು ನಿಧಾನ ಬಿಡಬೇಕು ನೋಡಿ. ಎಸ್, ಸೂಪರ್. ಇಷ್ಟೇ ನೋಡಿ. ಫುಲ್ ಸ್ಟ್ರೆಚ್ ಗೊತ್ತಾಗ್ಬೇಕು, ಆ ಫೀಲ್ ಮಾಡಬೇಕು ಸ್ಟ್ರೆಚ್ ಫೀಲಿಂಗ್. ಆಮೇಲೆ ಬೆಂಡ್ ಮಾಡೋಕೆ ಹೋಗ್ಬಿಡಿ ಎಲ್ಬೋ ದಯವಿಟ್ಟು. ಎಲ್ಬೋ ಬೆಂಡ್ ಮಾಡ್ರೆ, ಬೆಂಡ್ ಮಾಡಿದಾಗ ನಾನು ಅದೇ ಹೇಳ್ತೀನಿ, ಟ್ರೈಸಿಪ್ ಜಾಸ್ತಿ ವರ್ಕ್ ಆಗಿಬಿಡುತ್ತೆ ಅದಕ್ಕೆ. ಇಲ್ಲಿ ನೋಡಿ, ಹೈಪರ್ ಎಕ್ಸ್ಟೆನ್ಷನ್, ಹೈಪರ್ ಎಕ್ಸ್ಟೆನ್ಷನ್ ಇದು ಹೈಪರ್ ಎಕ್ಸ್ಟೆನ್ಷನ್ ಇದೆ ನೋಡಿ. ಅಲ್ಲೇ ನೀವು ಬೈಸಿಪ್ಸ್ ಕರ್ಲ್ ಮಾಡ್ಕೋಬಾರ್ದು. ಎಸ್, ರಾಡಲ್ಲಿ ಮಾಡೋದಕ್ಕಿಂತ ರಾಡಲ್ಲಿ ಮಾಡೋದಕ್ಕಿಂತ ಡಂಬಲಲ್ಲಿ ಮಾಡ್ತಾಯಿದ್ದೀನಿ. Yes, breathe out, slow breathe in ನೋಡಿ. ಈ ಹೈಪರ್ ಎಕ್ಸ್ಟೆನ್ಷನ್ದು ಒಂದು ಮಷಿನ್ ಇದಕ್ಕೊಂದು ಇರುತ್ತೆ ನೋಡಿ, ಎರಡೂ ಚೆನ್ನಾಗಿದೆ, ಇದು ಗ್ರಿಪ್ ಸಿಗುತ್ತೆ, ಎರಡು ಆರಾಮಾಗಿ ಇಟ್ಕೊಬೋದು ನೋಡಿ. ಒಳ್ಳೆ ಸಪೋರ್ಟ್ ತೊಗೊಂಡು ನೀಟಾಗಿ ಮಾಡ್ಕೋಬೋದು. Breathe out, slow breathe in ನೋಡಿ. ಆಮೇಲೆ ಯೂಶ್ವಲಿ ಏನಾಗುತ್ತೆ ಅಂದರೆ ಪ್ರೀಚರ್ ಕರ್ಲ್ ಮಾಡಿದಾಗ ನಿಮ್ಮ ಶೋಲ್ಡ್ರ್ ಮೂಮೆಂಟ್ ಜಾಸ್ತಿ ಆಗ್ತಾ ಇರುತ್ತೆ ಈ ಥರ ಆದಾಗ. ಇಲ್ಲಿ ಬೆಟರ್, ಅದಕ್ಕೆ ಅದ್ರ ಬದಲು ನೀವು ಕಾನ್ಸಂಟ್ರೇಷನ್ ಮಾಡಿಕೊಂಡ್ರೆ ಬೆಸ್ಟ್ ನೋಡಿ, ಏನೂ ತಲೆನೋವು ಇರೋಲ್ಲ. ಪಿಕ್ಚರ್ ಕರ್ಲ್ ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ ಅದು ಫುಲ್ ಓವರ್ ಸ್ಟ್ರೆಚ್ ಆಗುತ್ತೆ ಅದೊಂದು. ಅದ್ರ ಜೊತೆಗೆ ನಿಮ್ಗೆ ಏನಾಗ್ಬಿಡುತ್ತೆ, ಶೋಲ್ಡ್ರ್ ಮುಂದೆ ಹಿಂದೆ ಮುಂದೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇ ಮಾಡ್ತೀನಿ. ಅದೇ ಹೇಳ್ತಾ ಇರ್ತೀನಿ ಯೂಶ್ವಲಿ ನೋಡಿ, four to five litre water ಕುಡಿಬೇಕು. ತುಂಬ ಜನ ವಾಟ್ರ್ ಕುಡಿಯಲ್ಲ, ದಯವಿಟ್ಟು ನೀರು ಕುಡಿಬೇಕು ನೋಡಿ. ದಯವಿಟ್ಟು ನಾಲ್ಕರಿಂದ ಐದು ಲೀಟ್ರ್ ನೀರು ಕುಡೀರಿ. ಯಾವಾಗ ಅಂದರೆ ತುಂಬ ಜನಕ್ಕೆ ಯಾವಾಗ ಕುಡಿಬೇಕಂತಲೂ ಗೊತ್ತಾಗಲ್ಲ ನೋಡಿ. ಯಾವಾಗ ನೀರಿರುತ್ತೋ ಅವಾಗ ಕುಡಿಬೇಕು ನೋಡಿ. ಅದೇ ಎಕ್ಸಸೈಸ್ ಮಾಡೋ ಟೈಮಲ್ಲಿ ಅಂತೂ ದಯವಿಟ್ಟು ಕುಡಿಲೇಬೇಕು ನೋಡಿ. ತುಂಬ ಜನ ಎಕ್ಸಸೈಸ್ ಮಾಡಬೇಕಾದ್ರೆ ಕುಡಿಯಲ್ಲ. ಎಂಟೈರ್ ಡೇಯಲ್ಲಿ ನಿಮಗೆ ಎಕ್ಸಸೈಸ್ ಮಾಡೋಲ್ಲ ಜಾಸ್ತಿ ಕುಡಿಬೇಕು. ಒನ್ ಟು ಅರ್ಧ ಲೀಟ್ರಿಂದ ಒಂದು ಲೀಟ್ರ್ ಮಿನಿಮಮ್ ಖಾಲಿ ಮಾಡಬೇಕು. ಸ್ವಲ್ಪ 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 ಖಾಲಿ ಮಾಡ್ತಾ ಹೋಗ್ಬೇಕು. ಇಲ್ಲೇ ಡ್ರೈ ಆಗೋದು, ಇಲ್ಲೇ ನಿಮಗೆ ಸ್ವೆಟ್ ಆಚೆ ಬರೋದು. ಆಮೇಲೆ ವರ್ಕ್ ಮಾಡ್ತಿರ್ತೀರ, ಅಲ್ಲಿ ಕೂತ್ಕೊಂಡ್ರೆ ಏನೂ ನಿಮ್ಗೆ ಗೊತ್ತಾಗಲ್ಲ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನ ಇರಬೇಕು, ಕಾರ್ಡಿಯೋ ಇರಬೇಕು. ದಯವಿಟ್ಟು ಕಾರ್ಡಿಯೋ ಎಕ್ಸಸೈಸ್ ಮಾಡಿ, ದಯವಿಟ್ಟು ಸ್ಟ್ಯಾಮಿನ ಇರಬೇಕು, ಎಲ್ಲ ಇರಬೇಕು ನೋಡಿ. ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಒಳ್ಳೆ ಡಯಟ್ ಮಾಡಬೇಕು. ಅದೇ ನೀರ್ದು ಹೇಳ್ತಾ ಇದ್ದೆ ನೋಡಿ, ನೀರು ಫೋರ್ ಟು ಫೈವ್ ಲೀಟ್ರ್ ಕುಡಿಬೇಕು. ತುಂಬ ಜನ ಕುಡಿಯೋದೇ ಇಲ್ಲ ನೋಡಿ. ಯಾವಾಗಂದರೆ ಎ ಸಿಲಿ ಕೂತ್ಕೊಂಡಿರ್ತೀರಿ, ಯಾವಾಗ ಡ್ರೈ ಆಗುತ್ತೆ ನಿಮಗೆ? ಫ್ರೀಝರ್ ಇಟ್ಟು ಫ್ರೀಝರಲ್ಲಿ ಇಟ್ಟಂಗಿರುತ್ತೆ ನಿಮಗೆ. ಯಾವಾಗ ಡ್ರೈ ಆಗುತ್ತೆ, ಯಾವಾಗ ಸ್ವೆಟ್ ಆಚೆ ಬರುತ್ತೋ ಅವಾಗ ಕೊಡಬೇಕು. ನಿಮಗೆ ಡ್ರೈ ಫೀಲ್ ಗೊತ್ತಾಗುತ್ತೆ, ಅವಾಗ ನೀರು ಕುಡಿಬೇಕು ನೋಡಿ. ದಯವಿಟ್ಟು ಡ್ರೈ ಫೀಲ್ ಆದಾಗ ನೀರು ಕುಡೀರಿ ದಯವಿಟ್ಟು. ಓಕೆ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ.
ಎಸ್, ಸ್ಟ್ರೆಚಿಂಗ್ ಮಾಡ್ಕೋಬೇಕು ನೋಡಿ. ಯೂಶಲ್ ನಾನು ಹೇಳ್ತಾ ಇರ್ತೀನಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ, ಓವರಾಲ್ ಫಿಟ್ಟಾಗಿ ಎಲ್ಲ ಇರಬೇಕು. ಅದ್ರ ಜೊತೆಗೆ ನಾನು ಸ್ಟ್ರೆಚಿಂಗ್ ವರ್ಕೌಟ್ ಆದಮೇಲೆ ದಯವಿಟ್ಟು ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ತುಂಬ ಜನ ಸ್ಟ್ರೆಚ್ ಮಾಡೋದೇ ಇಲ್ಲ. ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ. ಎಲ್ಲ ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ನಿಧಾನವಾಗಿ ಹೋಗಬೇಕು ನೋಡಿ. ವಾರ್ಮ್ ಅಪ್ ಆಗಿರುತ್ತೆ ಎಲ್ಲ, ಓವರಾಲ್ ಎಕ್ಸಸೈಸ್ ಮಾಡ್ತಿರ್ತೀರ. ಒನ್ ಒಂದು hundred to one twenty one thirty heart rate level ಹೋಗಿರುತ್ತೆ. ಇನ್ನು ಓಡಿದಾಗ ಇನ್ನೂ ಜ ಬೇರೆ ಲೆವೆಲ್ ಹೋಗುತ್ತೆ. ಯಾವಾಗ ಸ್ಪೀಡ್ ಮಾಡ್ತೀರೋ ಅದು ಹಾರ್ಟ್ ರೇಟ್ ಲೆವೆಲ್ ಹೈ ಹೋಗಿರುತ್ತೆ. ಎಲ್ಲ ಯಾವಾಗಲೂ ಮತ್ತೆ ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ಹೋಗ್ಬೇಕು ನೋಡಿ. ಇದು ಪರ್ಫೆಕ್ಟ್ ಕೂಲ್ ಡೌನ್. ಆರಾಮಾಗಿ ಫ್ರೆಶ್ ಅಪ್ ಆಗಿ ಒಳ್ಳೆ ಡಯಟ್ ಮಾಡಬೇಕು ನೋಡಿ. ಒಳ್ಳೆ ನ್ಯೂಟ್ರಿಷನಲ್ ಕೊಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿ ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, ಚೆನ್ನಾಗಿರಿ. ಹ್ಞೂ ಸ್ವಾರ್ಥಿ ಪ್ರಪಂಚದಲ್ಲಿ ಖುಷಿಯಾಗಿ ಚೆನ್ನಾಗಿರಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸಿ. ಯಾವುದು ಶಾಶ್ವತ ಅಲ್ಲ ನೋಡಿ, ಅಲ್ವಾ? ಜೀವನದಲ್ಲಿ ಭಗವಂತ ಜಸ್ಟ್ ಹಿಂಗೆ ಏನು ಬೇಕಾದ್ರೂ ತೊಗೋಬೋದು, ಏನು ಬೇಕಾದರೂ ಕೊಡ್ಬೋದು ನೋಡಿ. ನಾನು ಊರಿಗೆ ಹೋಗಿದ್ದೆನಲ್ವ, ಅದೇ ಬೇರೆ ಒಂದು ರೀಸನ್, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ರೀ, ಯಾವ ಥರ ಇರ್ತಾರೆ ಜನಗಳು ಅಂತ. ಎಲ್ಲ ಭಗವಂತನ ಅದ ಗೊತ್ತಾಗುತ್ತೆ, ಯಾರ್ಯಾರು ಏನು, ಯಾವ ಥರ ಇರ್ತಾರೆ, ಹೆಂಗಿರ್ತಾರೆ, ನಮ್ಮವರು ತಮ್ಮವರು ಅನ್ನೋದೆಲ್ಲ ಹಿಂಗೆ ನೋಡಿ. ಎಸ್, ಇವತ್ತು ಇಷ್ಟಕ್ಕೆ ಅಷ್ಟು ಬರ್ನ್ ಆಯಿತು, ಎಷ್ಟಿಲ್ಲ ಅಂತ ನೋಡಿ. ಸರಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ಅದು. ನಾನು ಸರಿಗೆ ನೋಡಿ ಇಲ್ಲ ನೋಡಿ ಅದನ್ನು. ಎವ್ರಿಡೇ ಒಂದು ಟೆನ್ ತೌಸಂಡ್ ಸ್ಟೆಪ್ಸ್ ಮಾಡ್ತೀನಿ ಮಾರ್ನಿಂಗ್ ಟು ಈವ್ನಿಂಗ್. ಖುಷಿಯಾಗಿರಿ, ಚೆನ್ನಾಗಿರಿ, be positive. Thank you so much.